ಸೌಭೇಶ ಸಾಲ್ವನಿಗೆ ಜಯವಾಗಲಿ ಎನ್ನುವ ಹಾಗೆ ತುಂಬಿದ ಸಭಾಸ್ಥಾನವೇ ಜಯ ಘೋಷವನ್ನು ಮಾಡುತ್ತಾ ಉಂಟು. ಆದರೆ ಏನು ಮಾಡೋಣ, ಈ ಸಾಲ್ವನು ಕೂಡ ಒಬ್ಬಳು ಹೆಣ್ಣಿನಿಂದಾಗಿ ದ್ರೋಹಕ್ಕೆ ಒಳಗಾದವ. ಮೋಸ, ಯಾವ ಕಾರಣಕ್ಕೂ ಯಾರನ್ನೂ ನಂಬಬಾರದು ಎನ್ನುವ ಹಾಗೆ ತೀರ್ಮಾನಿಸಿದ್ದಾಗಿದೆ. ಎಂದಿನಂತೆ ಓಲಗ ಕೊಟ್ಟಾಗಿದೆ. ವಿಶೇಷ ನೋಡ್ತೇನೆ.
ತರಳು ಕರೆತಂದು
ಬ್ರಾಹ್ಮಣರೇ, ದೂರದಿಂದ ಆಗಮಿಸಿರುವಂತಹ ತಮಗೆ ಯೋಗ್ಯವಾಗಿರುವಂತಹ ಆಸನವನ್ನೇ ಕೊಟ್ಟಿದ್ದೇನೆ, ಸ್ವೀಕರಿಸಬೇಕು.
ಓ ಹಾ, ಆಗಲಿ ಅಂತೆ.
ಏನು
ಕಳತರುಣಿಯ ನೋಡುತ್ತ ಎಲ್ಲರ, ಕಳತರುಣಿಯ ನೋಡುತ್ತ ಎಲ್ಲರು, ಕಳತರುಣಿಯ ನೋಡುತ್ತ ಎಲ್ಲರ ಬರಲನು ಕಾರಣ ಈಗಲೇ ಹೇಳು ಎಂದಿರುತ್ತ.
ಅಂಬೆ, ಯಾವ ಕಾರಣಕ್ಕಾಗಿಯೂ ನಿನ್ನ ಮುಖವನ್ನು ನೋಡಬಾರದೆನ್ನುವ ಹಾಗೆ ತೀರ್ಮಾನಿಸಿದ್ದರೆ ನನ್ನ ಆಸ್ಥಾನದವರೆಗೆ ಬರುವಂತಹ ಧೈರ್ಯವನ್ನು ಮಾಡಿದೆಯೋ? ಯಾಕೆ ಬಂದೆ ಹೇಳೋ?
ಸುಂದರಾಗಿ ನೀರು, ಸುಂದರಾಗಿ ನೀರು, ಶಾರುಣನೇ ಬೋಧೆ ಬಲ್ಲೆ ಬಲ್ಲೆ ಬಂದದೋಳೆಲ್ಲರ ಗೆದ್ದು ನಿಮ್ಮ ವೈದಾವನು, ಬಂದದೋಳೆಲ್ಲರ ಗೆದ್ದು ನಿಮ್ಮ ಎದ್ದ ಬಂದು ಎಲ್ಲ ಬಯಸುತ್ತೀರ್ಪೆ ಈಗ ನೀನು.
ಅಂಬೆ, ಏನನ್ನು ಮಾತಾಡಿದರೂ ಕೂಡ ಕೇಳಿಸುವುದಕ್ಕೆ ಸಾಲ್ವ ಸಿದ್ಧನಿದ್ದಾನೆ ಎನ್ನುವ ಹಾಗೆ ಭ್ರಮಿಸುವುದಕ್ಕೆ ಮುಂದಾಗಬೇಡ.
ಸಾಲ್ವೀಶ,
ಒಂದು ಕಾಲದಲ್ಲಿ ಸ್ವಯಂವರ ಮಂಟಪದಲ್ಲಿ ನಿನ್ನನ್ನು ವರಿಸುವುದಕ್ಕಾಗಿ ಸಿದ್ಧನಾಗಿ ಬಂದವ ಈ ಸಾಲ್ವ. ಆದರೆ ಆ ಕ್ಷಣಕ್ಕೆ ನೀನು ಮಾಡಿದ್ದಾದರೂ ಏನು? ಪಂಥದಿಂದ ಎಲ್ಲರನ್ನೂ ಒಯ್ಯುವುದಕ್ಕೆ ಸಿದ್ಧನಾದಂತಹ ಭೀಷ್ಮನ ರಥವನ್ನು ಏರಿ ಅಲ್ಲಿಗಾಗಿ ಹೋದವಳು ಈಗ ಬಂದು ಸಾಲ್ವನನ್ನು ಬೇಡುವುದು ಹೋಗೇ ಸಾಕು.
ಈಗ ಆಸೆ ಉಂಟು ಮಾಡಬೇಡ.
ಬೇಡ
ಬೇಡ ಬೇಡ ಬೇಡ ಬೇಡ ನಮ್ಮನಾರೆ ಒರಿಬನಲ್ಲ ನಾನು, ಒರಿಬನಲ್ಲ ನಾನು. ಕೋಡವಾದೇನಿಂದ ಕಣ್ಣ ಕಟ್ಟಬೇಡ ನೀನು. ಗಾಡಿ ಸುಮ್ಮನೆ ಮಾತಾಡಬೇಡ ಎಲ್ಲೋ. ಕೋಡಿದನವಾಗಿ ಶಿಕ್ಷೆ ಅನುಭವಿಸಿ ನೀನು. ಬೇಡ ಬೇಡ ನಮ್ಮನಾರೆ ಒರಿಬನಲ್ಲ ನಾನು.
ಬೇಡ ಬೇಡ, ನಿನ್ನ ಸಹವಾಸವೇ ಬೇಡ. ಒಂದು ಕಾಲದಲ್ಲಿ ನಾನು ನಂಬಿಕೆಯನ್ನಿಟ್ಟದ್ದೇನು ಸರಿ, ಹಾಗಂತ ಪ್ರತಿ ಬಾರಿಯೂ ನಿನ್ನನ್ನೇ ನಂಬಿ ಕೆಡುವುದಕ್ಕೆ ಸಾಲ್ವ ಏನು ಮೂರ್ಖ ಅಂತ ಮಾಡಿದೇನೆ?
ಹಾ, ಛೇ ಛೇ.
ಛ, ಗಾಢ ಗಾರ್ತಿಯರ ಹಾಗೆ ಮಾತಾಡಿ ನನ್ನನ್ನು ವಂಚಿಸುವುದಕ್ಕೆ ಬಂದ್ರೆ ನಿನ್ನ ಕತ್ತಿಗೆ ಕೈ ಹಾಕಬೇಕಾದಿತ್ತು.
ಹಾ,
ಎಚ್ಚರ
ಬ್ರಾಹ್ಮಣರೇ, ಏನು ಸುಮ್ಮನೆ ಕುಳಿತಿದ್ದೀರಿ?
ಓ
ಹಿರಿಯವರಲ್ವ ನೀವು? ನೀವಾದ್ರೂ ಸ್ವಲ್ಪ ಆಡಬಾರ್ದೆ?
ಓ ಸರ್ವೇಶ,
ಬ್ರಾಹ್ಮಣರೇ.
ಹೌದಪ್ಪ, ಅವಳು ನಿನ್ನನ್ನೇ ವರಿಸಬೇಕು ಅಂತ ಹಠ ಹಿಡಿದ್ಲು.
ಏನು ಹಾಗೆ ಹೇಳಬೇಕು ಅಂತ ಹೇಳಿ ಕಳಿಸಿದಾಳ?
ಆಹಾ,
ಮತ್ತಿನ್ನೆಂಥದ್ದು?
ಅವಳಿಗೆ ಅವಕಾಶವಿತ್ತು, ಚಕ್ರವರ್ತಿಯನ್ನು ಕೈ ಹಿಡಿಯುವಂತ ಅವಕಾಶ.
ಹಾ, ಹ್ಮ್ ಹ್ಮ್
ಅದನ್ನ ಬಿಟ್ಟು ನಿನ್ನನ್ನೇ ವರಿಸುತ್ತೇನೆ ಎಂದು ಹೇಳಿದಾಗ ನನ್ನ ಮೂಲಕವಾಗಿ ಭೀಷ್ಮಾಚಾರ್ಯರು ಇಲ್ಲಿಗೆ ಕಳುಹಿಸಿದ್ದು ಹೌದು.
ಹ್ಮ್ ಹಾ ಹಾ
ಈಗ ನಿಮ್ಮ ಮಾತನ್ನೆಲ್ಲ ನಾನು ಕೇಳ್ತಾ ಇದ್ದೆ, ಹಾಗೆ ಲೆಕ್ಕಾಚಾರ ಹಾಕ್ತಾ ಇದ್ದೆ.
ಹ್ಮ್ ಯಾವ
ಅರಿದಿಯೇ ನಾನು ಜ್ಯೋತಿಷ್ಯ ಗಣಿತಗಳನ್ನು, ಅರಿದಿಯೇ ನಾನು ಗಣಿತಗಳ ಪರಿಶೋಧಿಸಲಿಮ್ಮು ಭಯರಿಗೆ, ಪರಿಶೋಧಿಸಲಿಮ್ಮು ಭಯರಿಗೆ. ಸರಿ ಬರುತ್ತಿದೆ ಕೂಟ ಗಣಗಳು ತಾನಾಗಿ, ಸರಿ ಬರುತ್ತಿದೆ ಕೂಟ ಗಣಗಳು ತಾನಾಗಿ. ಹರಿತನ್ನು ಬಿಡಬೇಡ ಬಿಡಬೇಡ.
ಅಯ್ಯ ಸಾಲ್ವಾ, ಲೆಕ್ಕ ಹಾಕ್ತಾ ಇದ್ದದ್ದು ಮತ್ತೇನಲ್ಲ, ನನಗೆ ಸ್ವಲ್ಪ ಜ್ಯೋತಿಷ್ ಶಾಸ್ತ್ರದ ಅನುಭವ ಉಂಟು.
ಬ್ರಾಹ್ಮಣರೇ, ಏನು ಲೆಕ್ಕ ಗೊತ್ತಿದೆ, ಏನು ಪ್ರಯೋಜನ?
ಈಗ ಈಗ ನಿಮ್ಮಿಬ್ಬರನ್ನ ನೋಡಿದ ಮೇಲೆ ಇಲ್ಲಿ ಬೇರೆ ವ್ಯವಸ್ಥೆ ಇಲ್ಲ.
ಹಾ ಹ್ಮ್ ಹಾ
ನಿಮ್ಮ ಮುಖವನ್ನ ನೋಡಿ ನಿಮ್ಮ ಭವಿಷ್ಯವನ್ನ ಹೇಳ್ತೇನೆ ನಾನು.
ಹಾ ಹೇಗುಂಟು ಭವಿಷ್ಯ?
ಸರಿ ಬರುತ್ತಿದೆ ತಾರಾ ಗಣಗಳ ಕೂಟವು ತಾನಾಗಿ.
ಹ್ಮ್ ಏನು ಪರಿಣಾಮ ಅದರಿಂದ?
ಪರಿಣಾಮ, ಇವಳನ್ನ ನೀನು ವರಿಸಿದ್ದೇ ಹೌದಾದರೆ ಸಾಯುವವರೆಗೆ ಬದುಕುತ್ತೀ, ಅಲ್ಲಷ್ಟೇ ಅಲ್ಲ, ನೀವಿಬ್ಬರು ಸುಖವಾಗಿ ಇರ್ತೀರಿ.
ಹ್ಮ್ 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 ಎಷ್ಟು
ಆದ್ದರಿಂದ
ಎಷ್ಟು ಬೇಡಿದರೆ ಎಷ್ಟು ಬೇಡಿದರೆ ವರ ಮುಂದೆ ಕೊಡುವವನಲ್ಲ ಎಂದೇಗ. ದಿಟ್ಟವೀಶ್ವರ ವರದ ವಂದ್ಯಾಳಿಷ್ಟ ಕರೆಯೋ.
ಬ್ರಾಹ್ಮಣರೇ, ಎಷ್ಟು ಬೇಡಿದರೆ ಏನು ಪ್ರಯೋಜನ?
ಓ
ಮನೆಗೆ ಬೆಂಕಿ ಬಿದ್ದರೆ ಮರದಡಿಯಲ್ಲಿ ಆದರೂ ಬದುಕಬಹುದು, ಬಿದ್ದದ್ದು ಮನಸ್ಸಿಗೆ ಬೆಂಕಿ, ಏನು ಮಾಡಿ ಸಾಯುವುದು? ಆ ದಿಟ್ಟ ಭೀಷ್ಮನೊಡನೆ ಸಾಗಿ ಹೋದ ಈ ಅಂಬೆಯನ್ನು ಮನ ಮುಟ್ಟಿ ಕೂಡುವುದಕ್ಕೆ ಸಾಧ್ಯವೇ ಇಲ್ಲ. ತರುಣಿ ಕೇಳುವ
ವ್ಯಭಿಚಾರಿ ತರುಣಿಗಳ ವ್ಯಭಿಚಾರಿ ವರವಾಗಿರಲಿ ವರ ವರ ಯಾಗೆ ಸಾಧ ವರವೇ ಈಗ.
ಇಂತಹ ಕಾರ್ಯ ಮಾಡುವುದಕ್ಕೆ ಮುಂದಾಗುವವರೇ ಆಣೆ ಪ್ರಮಾಣಗಳ ಆಶಯವನ್ನು ಪಡೆಯುವುದು. ತರುಣಿ ಕೇಳುವೆ ಅಭಿಚಾರಿ ಮುಚ್ಚಬಾಯ್.
ಕಾರಣವಿಲ್ಲ.
ಹೆಚ್ಚು ಮಾತುಗಳಾಡ, ಹೆಚ್ಚು ಮಾತುಗಳಾಡ ಎಲ್ಲರೂ ಪಚ್ಚಿ ಪಚ್ಚಿ ಪಚ್ಚಿ.
ಕತ್ತಿಗಿಡಿದು ಓಡಿದ ಬಿಡುವೆನು ಚಳಿಯೇನು ಮುಚ್ಚಿ.
ಒಂದು ಮಾತಾಡಿದೆ ಅಂತಾದ್ರೆ ನಿತ್ತ ನೆಲ ನನ್ನದ್ದು, ಹಿಡಿದ ಕತ್ತಿ ನನ್ನದ್ದು, ನಿನ್ನ ಕತ್ತನ್ನು ಕತ್ತರಿಸಿ ಬಿಸಾಡ್ತೇನೆ.
ಅಲ್ಲಿಗೆ ಮುಟ್ಟಿ.
ಹೊರನೆ ಶಾಪಾಸು ದ್ರವ್ಯವರಿಯೋ, ಹೊರನೆ ಶಾಪಾಸು ದ್ರವ್ಯವ ನೀವೇ ಕರದೊನ್ನಳೆ ರೊಬ್ಬರು.
ಅಬ್ಬ ಅಬ್ಬ ಅಬ್ಬ, ಸೊಕ್ಕಿನ ಹೆಣ್ಣೆ, ವೃದ್ಧ ಬ್ರಾಹ್ಮಣರಿಗೆ ಲಕ್ಷದ ಆಸೆಯನ್ನು ತೋರಿಸಿ ಇಲ್ಲಿಯವರೆಗಾಗಿ ಕರೆತಿದ್ದೀಯ ಅಂತಾಯ್ತು. ಹಾಗಿದ್ದರೆ ಭೀಷ್ಮ ಕಳುಹಿಸಿದ್ದಲ್ಲ, ಇನ್ನು ನಿನ್ನಲ್ಲಿ ಮಾತಲ್ಲ. ಒಂದು ಕ್ಷಣ ನಿಂತ್ರೆ ನಿನ್ನ ಕತ್ತಿಗೆ ಕೈ ಹಾಕಿ ನುಗ್ಗುತ್ತೇನೆ. ಹಾಗೆ.